Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ಇಂದು ಸಂಕೇಶ್ವರದಲ್ಲಿ ವಿಶೇಷವಾದ ಸತ್ಕಾರ ಕಾರ್ಯಕ್ರಮವೊಂದು ನಡೆಯಿತು. ಆರೋಗ್ಯವೇ ಸಂಪತ್ತು, ಹೆಲ್ತ್ is wealth. ಇಂದಿನ ಯುವಕರಿಗೆ ಇದು ಜ್ಞಾಪಕದಲ್ಲಿ ಇಟ್ಟುಕೊಳ್ಳಬೇಕಾಗಿದೆ. ಪುನೀತ್ ರಾಜ್ಕುಮಾರನ ಸ್ಟಂಟ್ಗಳು, ಮಾರ್ಷಲ್ ಆರ್ಟ್, ಕೆಲಿಸ್ತಿನಿಕ್, ಹೊಯ್ಸಳ್ ಮೂವಿನಲ್ಲಿ ಪಾತ್ರ ಮಾಡಿದ್ದು, ಜಿಮ್ ಟ್ರೈನರ್ ಆಗಿ ರಾಣಿ ಚೆನ್ನಮ್ಮ ಯೂನಿವರ್ಸಿಟಿಯಲ್ಲಿ ಎಂ ಸಿ ಎ ಪದವಿಯನ್ನು ಓದುತ್ತಿರುವ ಸಂಕೇಶ್ವರದ ಸುಪುತ್ರ, ಇಂದಿನ ಯುವಕರ ಮಾದರಿ ಆಗಿರುವ ಅಮೀರ್ ಸಲೀಂ ನದಾಫ್. ಈತನು ಪುನೀತ್ ರಾಜ್ಕುಮಾರನ ಸ್ಟಂಟ್ಗಳು, ಬ್ಯಾನರ್ಸ್ಗಳು, ಮಾರ್ಷಲ್ ಆರ್ಟ್, ಕೆಲಿಸ್ತಿನಿ, ಜಿಮ್ ಟ್ರೈನರ್ ಆಗಿ ಕಾರ್ಯ ಮಾಡುತ್ತಾ ಇದ್ದಾನೆ. ಇಂದಿನ ಯುವಕರಿಗೆ ಮಾದರಿಯಾಗಿದ್ದಾನೆ. ನಾಲ್ಕೈದು ಯುವಕರು ಈತನ ಒಂದು ಸ್ಟಂಟನ್ನು ನೋಡಿ ಕಲಿಬೇಕಾಗಿದೆ. ನಿರ್ವ್ಯಸನಿಯಾಗಿರುವ, ಆರೋಗ್ಯವಂತವಾಗಿರುವ ಇಂದು ಅಮೀರ್ ಸಲೀಂ ನದಾಫ್ ಈತನ ಕಾರ್ಯವನ್ನು ಗಮನದಲ್ಲಿಟ್ಟುಕೊಂಡು ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ ಶಾಲು ಹೊದಿಸಿ, ಹೂಮಾಲೆ ಹಾಕಿ, ಹೂಗುಚ್ಛ ನೀಡಿ ಸತ್ಕಾರ ಮಾಡಿ ಗೌರವಿಸಲಾಯಿತು. ಮುಂದಿನ ಈತನ ಭವಿಷ್ಯ ಮತ್ತು ಕೀರ್ತಿ ಹೆಚ್ಚಾಗಲಿ ಎಂದು ಶುಭ ಹಾರೈಸಲಾಯಿತು. ಈ ಕಾರ್ಯಕ್ರಮದ ಉಪಸ್ಥಿತಿ ಸಂಕೇಶ್ವರ ನಾಗರಿಕ ವೇದಿಕೆಯ ಚೇರ್ಮನ್ನರಾದಂಥ ಡಾಕ್ಟರ್ ಜಯಪ್ರಕಾಶ್ ಕರಜ್ಗಿ, ಖ್ಯಾತ ಸೈಕಲ್ ಪಟು, ಸಂಕೇಶ್ವರ ನಾಗರಿಕ ವೇದಿಕೆಯ ಮಾರ್ಗದರ್ಶಕ ಮತ್ತು ಸಂಸ್ಥಾಪಕ ರಮೇಶ್ ಪೂಜಾರಿ, ಪಿ ಡಿ ಮಾನೆ, ಪಿಂಟು ಪಾಟೀಲ್, ಸೋಮಗೌಡ ಪಾಟೀಲ್, ಹಳಿಜೋಳೆ ಅಣ್ಣ ಮುಂತಾದವರು ಮತ್ತು ಸಂಕೇಶ್ವರ ನಾಗರಿಕ ವೇದಿಕೆಯ ಸದಸ್ಯರು ಉಪಸ್ಥಿತರಿದ್ದರು. ಅಮೀರ್ ಸಲೀಂ ನದಾಫ್ ಈತನ ಮುಂದಿನ ಭವಿಷ್ಯಕ್ಕೆ ಶುಭವಾಗಲಿ. TEJ PRABHU NEWS, Sankeshwar.
ಈ ದಿವಸ ನಾವು ಅಮೀರ್ ನದಾಫ್ ಅವರ ಸತ್ಕಾರ ಮಾಡಿದ್ದೇವೆ ಸಂಕೇಶ್ವರ ನಾಗರಿಕ ವೇದಿಕೆ ವತಿಯಿಂದ. ನಾನು ಮೊತ್ತ ಮೊದಲನೇದಾಗಿ ಹೇಳಬೇಕಂದ್ರೆ ಡಾಕ್ಟರ್ ಕರಜಗಿ ಅವರಿಗೆ ನಮ್ಮ ಒಂದು ಆ, ಎಷ್ಟೋ ಆಭಾರಿ ತಿಳಿಸಿದ್ರು ಭಾಳ ಕಡಿಮೆ. ಯಾಕಂದರೆ ಅವರ ಮಾರ್ಗದರ್ಶನದಲ್ಲಿ ನಾವು ನಾಗರಿಕ ವೇದಿಕೆಯವರು ಏನೋ ಒಂದು ಒ- ಒಳ್ಳೆ ಕೆಲಸ ಮಾಡ್ತಾ ಇದ್ದೇವೆ. ನಮ್ಗೆ ಏನಂದರೆ ನಮ್ಮ ಗ್ರೂಪ್ನಲ್ಲಿ ಇವತ್ತು ಗ್ರೂಪ್ ಕಡಿಮೆ ಇದ್ದರೂ ಸಹ, ಯಾಕಂದರೆ ಅರ್ಜೆಂಟಾಗಿ ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ, ಗ್ರೂಪ್ ಕಡಿಮೆ ಇದ್ದರೂ ಸಹ ನಮ್ಮ ಗ್ರೂಪ್ನಲ್ಲಿ ಯಾವ ಜಾತಿ, ಭಾಷೆ ಮತ್ತು ಹಿಂದೂ, ಮುಸ್ಲಿಂ, ಮರಾಠ, ಕ್ರಿಶ್ಚಿಯನ್ ಇದು ಯಾವುದು ನಮ್ಮಲ್ಲಿ ಇಲ್ಲ. ಎಲ್ಲರೂ ನಮ್ಮವರು ಅಂತ ಒಂದು ಭಾವನೆ. ನಮ್ಮ ಸಂಕೇಶ್ವರದಲ್ಲಿ ಒಬ್ಬ ಯುವ ಹುಡುಗ, ಈಗ ಅವ್ರು ಮುಸ್ಲಿಂ ಇದ್ದರೂ ಸಹ ಅವ ಅವನು ನೋಡುವಾಗ ಒಂದು ಮನಸ್ಸಿಗೆ ಭಾಳ ಸಂತೋಷ ಆಗುತ್ತೆ. ಯಾಕಂದರೆ ನೋಡ್ಲಿಕ್ಕೆ ಒಳ್ಳೆ ಚಂದ ಇದ್ದಾನೆ ಹುಡುಗ. ಹುಡುಗರು ಚಂದ ಇದ್ರೆ ಸಾಲದು. ಈಗ ನೋಡಿ, ರೋಡ್ನಲ್ಲಿ ಗಾಡಿ ಮೋಟರ್ ಸೈಕಲ್ ಓಡಿಸಿ ಜನರಿಗೆ ತೊಂದರೆ ಕೊಡ್ತಾ ಇದ್ದಾರೆ ನಮ್ಮ ಹುಡುಗರು. ಆದರೆ ಅಂಥದ್ರ ಬದಲು ಈ ಹುಡುಗ ಏನು ಸ್ಟಂಟ್ ಮಾಡ್ತಾ ಇದ್ದಾನೆ, ಅವನ ಮೊಬೈಲ್ನಲ್ಲಿ ಸ್ಟಂಟ್ ನೋಡಿ ನನಗೆ ಬಹಳ ಖುಷಿ ಆಯಿತು. ಖುಷಿಯಾಗಿ ನಾನು ಡಾಕ್ಟರ್ ಕರ್ಜಿಗಿ ಸಾಹೇಬ್ರಿಗೆ ಹೇಳಿದೆ, ಸರ್ ಆ ಹುಡುಗನ ಕರೆದೊಂದು ಸನ್ಮಾನ ಮಾಡೋಣ ಅಂತ. ನಮ್ಮ ಡಾಕ್ಟರ್ ಸಾಹೇಬರು ನೋಡಿ, ಅವ್ರ ಜಾತಿ ಭಾಷೆ ಯಾವುದು ಕೇಳೋದಿಲ್ಲ. ಯಾಕಂದ್ರೆ ಒಳ್ಳೆಯವರನ್ನ ಗೌರವಿಸುವುದೇ ನಮ್ಮ ನಾಗರಿಕ ವೇದಿಕೆಯ ಒಂದು ಕರ್ತವ್ಯ. ಅದೇ ಥರ ಇವತ್ತು ನಾವು ಅಮೀರ್ ಅವ್ರನ್ನ ಸ- ಸನ್ಮಾನ ಮಾಡಿದ್ದೇವೆ. ನಮ್ಮ ದೇಶದ ಹುಡುಗರು, ನಮ್ಮ ಸಂಕೇಶ್ವರದ ಹುಡುಗರು ಇದೇ ತಿ- ಇದೇ ರೀತಿ ಒಂದು ಸ್ಟಂಟ್ ನಮ್ಮಂಥವ್ರು ನೋಡಿ, ನಾನೊಬ್ಬ ಸೈಕಲಿಸ್ಟ್ ಆಗಿಯೂ ನನಗೆ ಅವನು ಅವನ ನಾಟಕ ನೋಡಿದ್ರೆ ನನಗೆ ಬಹಳ ಖುಷಿ ಆಯ್ತು, ಹೆಮ್ಮೆ ಆಯಿತು. ಯಾಕಂದ್ರೆ ಹುಡುಗರು ಮಾಡುವಂಥ ಒಂದು ಕೆಲಸ ಸರ್, ಹುಡುಗರು ತಮ್ಮ ಭವಿಷ್ಯಕ್ಕಾಗಿ ಒಂದು ಒಳ್ಳೆಯದನ್ನು ಮಾಡ್ಬೇಕಂತ ನಮ್ಮ ಆಸೆ. ಸಂಕೇಶ್ವರದ ಪ್ರತಿಯೊಬ್ಬ ಹುಡುಗ ಇಂಥ ಹುಡುಗರನ್ನು ನೋಡಿ ಕಲಿಬೇಕಂತ ಹೇಳಿ ಒಂದೆರಡು ಮಾತು ವಿರಾಮ ಹೇಳ್ತೇನೆ. ಮತ್ತು ನಮ್ಮ ನಾಗರಿಕ ವೇದಿಕೆ ಕಾರ್ಯಕ್ರಮಕ್ಕೆ ಇವತ್ತು ಅರ್ಜೆಂಟಾಗಿ ಬಂದವರಿಗೆಲ್ಲರೂ ನಮ್ಮ ಸತ್ಕಾರ, ಯಾಕಂದ್ರೆ ನಮ್ಮ ಪುಷ್ಪರಾಜ್ ಮಾಣೆ ನಮ್ಮ ಆತ್ಮೀಯ ಗೆಳೆಯರು, ಆದ್ರಿಂದ ನನಗೆ ಭಾಳ ಖುಷಿ ಅನ್ಸುತ್ತೆ. ಇಂಥವ್ರನ್ನ ಕರೆದು ನಾನು ಕಾರ್ಯಕ್ರಮ ಮಾಡ್ತೇನಲ್ಲ, ನನಗೆ ಭಾಳ ಸಂತೋಷ ಅನ್ನುತ್ತೆ. ಅಲ್ಲದೆ ನಮ್ಮ ಡಾಕ್ಟರ್ ಕರಜಗಿ ಅವರಿಗೆ ನಾವು ಎಷ್ಟು ಅಭಿನಂದಿಸಿದ್ರು, ಅವರ ಬಗ್ಗೆ ನಾನು ಎಷ್ಟು ಹೊಗಳಿದ್ರು ಕಡಿಮೆ ಅಂತ ಹೇಳಿ ಒಂದೆರಡು ಮಾತು ವಿರಾಮ ಹೇಳ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಅಮೀರ್ ಸಲೀಂ ನದಾಫ್.
आमचा संकेश्वरचा रहिवासी आमिर सलीम नदाफ या यांचं त्याचं कौतुक करावं तेवढं थोडं आहे.
ಅಮೀರ್ ಸಲೀಂ ಸಲೀಂ ನದಾಫ್.
ते परवा कन्नड चित्रपटमध्ये पण ते भाग घेतला होता. मला आता जस्ट रमेश पुजारी सांगितलं असं असं सत्कार करायचा आहे या म्हणून मी ताबडतोब आलेलं आहे. त्याबद्दल त्याला जास्त माहिती नाही, कारण त्याचं ते व्हिडिओ बघून मला पण असं भारावून गेलं. असले म्हणजे संकेश्वरमध्ये फार मोठे असे युवक आहेत, त्याचं प्रोत्साहन द्यायचं हे आमचं काम आहे. तरी असे आम संजय संकेश्वरचे युवक असं प्रोत्साहन करत आमचं संकेश्वरचं नाव पूर्ण कर्नाटक आणि इंडियामध्ये गाजवावं हे मी त्याला शुभेच्छा देऊन माझं दोन शब्द संपवतो.
ಇವತ್ತು ನಮ್ಮ ಕ್ಲಾಸ್ಮೇಟ್ ಆದಂಥ ಸಲೀಂ ನದಾಫ್ ಇಲ್ಲೇ ನಮ್ಮ ಪಕ್ಕದಲ್ಲೇ ಮನೆ ಇರೋದ್ರಿಂದ ಅವರ ಚಿರಂಜೀವ ಅಮೀರ್ ಅಂತ ಒಬ್ಬ ಒಳ್ಳೆಯ ಹ್ಯಾಂಡ್ಸಮ್ ವಿದ್ಯಾರ್ಥಿ, ಆ, ಒಳ್ಳೆಯ ಒಂದು ಜಿಮ್ ಮಾಡಿ ಅವರ ಮೈಕಟ್ಟದ ಕೂಡ ಅವರ ಜ್ಞಾನ ಕೂಡ, ಯಾಕಂದ್ರೆ ಅವರು ಈಗಾಗಲೇ ಆ, ರಾಣಿ ಚೆನ್ನಮ್ಮದಲ್ಲಿ M C A ಮಾಡ್ತಾ ಇದ್ದಾರೆ, ಫೋರ್ತ್ ಸೆಮ್ನಲ್ಲಿದ್ದು ಹೊಯ್ಸಳ ಫಿಲ್ಮ್ ಫಿಲ್ಮ್ದಲ್ಲಿ ಕೂಡ ಆ್ಯಕ್ಟ್ ಮಾಡಿದ್ದಾರೆ.
M C.
ಅವರ ಪರ್ಸ್ನಲ್ ಸ್ಟಂಟ್ಗಳು ಕೂಡ. ಅವರು ಮತ್ತೊಂದು ಮಾತು ಹೇಳಿದರು, ನಮ್ಮ ಅಪ್ಪು ಅವರ ಭಾಳ ಫ್ಯಾನ್ ಅಂತ.
ಫ್ಯಾನ್ ಇದ್ದಾರೆ ಸರ್, ಬಿಗ್.
ಅಪ್ಪು ಫ್ಯಾನ್, ಯಾಕಂದ್ರೆ ನಾವು ಕೂಡ ಅಪ್ಪು ಅವರ ಫ್ಯಾನ್. ಅಪ್ಪು ಅವರು ಅಂತಂದ್ರೆ ನಮ್ಮ ಎಲ್ಲ ಒಂದು ದೊಡ್ಡ ಫ್ಯಾನ್ ಗ್ರೂಪ್ ಅದೇ, ಅದರಲ್ಲಿ ನಾವು ಒಬ್ರು. ಅದಕ್ಕೆ ದೇವರು ಈ ನಮ್ಮ ಆ, ಅಮೀರ್ ಅವರಿಗೆ ಒಳ್ಳೆಯ ಆರೋಗ್ಯ ಆಯುಷ್ಯ ಕೊಡಲಿ, ಮುಂದೆ ಹೀಗೆ ಅವರ ಆಯುಷ್ಯದಲ್ಲಿ ಉಜ್ವಲ ಭವಿಷ್ಯವನ್ನು ಉಜ್ವಲ ಕ್ರಾಂತಿಯನ್ನು ಮಾಡಲಿ ಅಂತ ಹೇಳಿ ಆ ದೇವರಲ್ಲಿ ಆ, ಕೇಳ್ಕೊಂಡು ಎರಡು ಮಾತು.
ನಾನು ಎಮ್ ಸಿ ಎ ಮಾಡ್ತಿದ್ದೇನೆ ಆರ್ ಸಿ ಯೂನಿವರ್ಸಿಟಿಯಲ್ಲಿ. ಆಮೇಲೆ ಜಿಮ್ ಮಾಡ್ಕೋತ ಮಾಡ್ಕೋತು ಒಂದು ಟೀಮ್ನಲ್ಲಿ ಸೆಲೆಕ್ಷನ್ ಆಗಿದೆ ಹೊಯ್ಸಳ ಮೂವಿ. ಇಲ್ಲಿ ಕರ್ನಾಟಕದಲ್ಲಿ ಶೂಟಿಂಗ್ ನಡೀತಿದೆ, ನಮ್ಮ ಸಂಕೇಶ್ವರ ಶೂಟಿಂಗ್ ನಡೀತಿದ್ದಾರೆ. ನಾ ಅಲ್ಲೇ ಬೌನ್ಸರ್ ಮಾಡ್ಕೋತ ಮಾಡ್ಕೋತು ಡೈರೆಕ್ಟ್ಗೆ ಚೆನ್ನಾಗಿ ಅನ್ಸಿತ್ತು ನಂದು ಬೌನ್ಸರ್ಶಿಪ್ಪು. ಅಲ್ಲಿ ಫೈಟಿಂಗ್ ಸೀನಲ್ಲಿ ಆ್ಯಡ್ ಆಗಿದ್ದೆ ನಾನು ಆ ಮೂವಿನಲ್ಲಿ ಒಂದು ಫಿಫ್ಟಿ ಸೆಕೆಂಡ್. ಅದೇ ನಾನು ಹೊಯ್ಸಳ ಮೂವಿ. ಆಮೇಲೆ ಜೀ ಕನ್ನಡ ಸೀರಿಯಲ್ ಪಾರ್ನಲ್ಲಿ ಇವೆಂಟ್, ಪರ್ಸನಲ್ ಇವೆಂಟ್ ಮಾಡಿದ್ದೆ ಮೇಡಮ್ದು. ಆಮೇಲೆ ಪ್ರಾಣೇಶ್ ಕಾಮಿಡಿ ಅವ್ರದ್ದು ಇವೆಂಟ್ ಕೂಡ ಮಾಡಿದ್ದೆ. ನಮ್ಮ ಊರಿನಲ್ಲಿ ಬಿ ಪರ್ಸನಲ್ ಪರ್ಸನಲ್ ಇವೆಂಟ್ ಮಾಡಿದ್ದೆ. ಆಮೇಲೆ ಎಮ್ ಸಿ ಎ ಕೋರ್ಸೇ ಮಾಡ್ತೇನೆ ನಾನು. ಅಲ್ಲಿ ಬಿ ನಮ್ಮದು ಒಂದು ಜಿಮ್ ಆ್ಯಪ್ ರೆಡಿ ಮಾಡ್ತೇನೆ, My Fitness Buddy to digital system ಅಂತ ಒಂದು ಆ್ಯಪ್ ನೀವು ರೆಡಿ ಮಾಡ್ತೇನೆ. ಆಮೇಲೆ ಪುನೀತ್ ರಾಜ್ಕುಮಾರ್ ಸ್ಟಂಟ್ ಕೂಡ ಮಾಡ್ತಿದ್ದೇನೆ. I like it Puneeth Rajkumar. Jai Hind, Jai Karnataka and thank you so much everyone.